ವಾತ್ ಏಡ ಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿಃ ಸಕಲ ವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಶ್ರೀ ಹರಿಗುರುಭ್ಯೋ ನಮಃ. ಮಾನ್ಯದ ಈ ಪ್ರದೇಶದಲ್ಲಿ ಚೌಡೇಶ್ವರಿ ಅಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ವಿಶೇಷವಾದ ನಿಮ್ಮೆಲ್ಲರ ಕಾಳಜಿಯಿಂದ ಅಮ್ಮನ ಸೇವೆ ಮಾಡಿಕೊಂಡು ಬಹಳ ಅಭಿವೃದ್ಧಿಯಾಗುತ್ತಾ ಇವತ್ತು ವಾರ್ಷಿಕ ದಿನದ ಸಂದರ್ಭದಲ್ಲಿ ಬಹಳ ಸಂಭ್ರಮದಿಂದ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನು ಆಚರಿಸ್ತೇವೆ. ಗಣೇಶ ತಂತ್ರಿಯವರು ಇದರ ತಂತ್ರಿಗಳಾಗಿದ್ದುಕೊಂಡು ಯೋಗ್ಯ ಮಾರ್ಗದರ್ಶನ ಮಾಡುತ್ತಾ ನಿಮ್ಮನ್ನು ಮುನ್ನಡೆಸ್ತಾ ಇದ್ದಾರೆ. ಸಾಮಾಜಿಕ ಕಳಕಳಿ ಇರುವ ಧಾರ್ಮಿಕ ಜವಾಬ್ದಾರಿಯನ್ನು ಅತ್ಯಂತ ಜವಾಬ್ದಾರಿಯುತರಾಗಿ ನಿರ್ವಹಿಸ್ತಾ ನಮ್ಮ ಧರ್ಮದ, ನಮ್ಮ ಸಂಸ್ಕೃತಿಯ ರಕ್ಷಣೆಯ ಕಾರ್ಯ ಮಾಡುವಂತಹ ಅವರ ಮಾರ್ಗದರ್ಶನದಲ್ಲಿ ಇನ್ನೂ ವಿಶೇಷವಾದಂತಹ ಕಳೆ ಈ ಸನ್ನಿಧಾನದಲ್ಲಿ ಕೂಡಿ ಬರಲಿ ಅಂತ ಪ್ರಾರ್ಥಿಸ್ತಾ, ಬೆಳಗ್ಗೆ ಇವತ್ತು ಚಂಡಿಕಾ ಯಾಗ ನಡೆದಿದೆ. ನಮ್ಮ ದೇವರ ಆರಾಧನೆಯಲ್ಲಿ ಬಹಳ ವಿಶೇಷ. ಯಾರಿಗೆ ಹೇಗೆ ಬೇಕಾದರೂ ಎಲ್ಲಿ ಬೇಕಾದರೂ ಆರಾಧಿಸ್ಬೋದು. ಕಲ್ಲಲ್ಲಿಯೂ ಆರಾಧಿಸ್ಬೋದು, ನೀರನ್ನು ಆರಾಧಿಸ್ಬೋದು, ಬೆಟ್ಟವನ್ನು ಆರಾಧಿಸ್ಬೋದು, ವೃಕ್ಷವನ್ನು, ಪ್ರಾಣಿ ಪಕ್ಷಿಗಳನ್ನೆಲ್ಲವನ್ನು ಆರಾಧಿಸ್ಬೋದು. ನಮಗೆ ನಂಬಿಕೆ ಇದ್ದರೆ ಕಲ್ಲು ದೇವರಾಗಿ ಬಿಡ್ತಾರೆ, ನಂಬಿಕೆ ಇಲ್ಲದವರಿಗೆ ದೇವರು ಕಲ್ಲಾಗಿ ಬಿಡ್ತಾರೆ. ಅಂತಹ ವಿಶಾಲವಾದಂತಹ ಬೇಕಾದ ರೀತಿಯಲ್ಲಿ ದೇವರನ್ನು ಒಲಿಸಿಕೊಳ್ಳುವಂತಹ ಒಂದು ಅನುಷ್ಠಾನದ ಪರಂಪರೆ ಹೊಂದಿರುವವರು ನಾವು. ದೇವರನ್ನು ಆರಾಧಿಸಿಕೊಂಡು ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ತೇವೆ. ಹಾಗೆ ದೇವರ ಆರಾಧನೆಯಲ್ಲಿ ನಮ್ಮ ದೇವರು ಒಬ್ಬರೇ ಆದರೂ ಬೇರೆ ಬೇರೆ ರೀತಿಯಲ್ಲಿ ದೇವರ ಸ್ವರೂಪವನ್ನು ಆರಾಧಿಸುವ ಮೂಲಕ ನಮ್ಮ ವಿಭಿನ್ನ ಇಷ್ಟಾರ್ಥವನ್ನು ಸಿದ್ಧಿಸಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ನಮಗೆ ಹಿರಿಯರು ಹೇಳಿಕೊಟ್ಟಿದ್ದಾರೆ, ಗಣೇಶನ ಆರಾಧನೆಗೆ ಅವನಿಗೆ ಪ್ರಿಯವಾದ್ದು ಯಾವುದಂದರೆ ನೈವೇದ್ಯ, ಮೋದಕ ಪ್ರಿಯ. ಗಣಪತಿಗೆ ಎಷ್ಟು ನೈವೇದ್ಯ ಕೊಡ್ತೀರೋ ಅಷ್ಟು ಅವನು ಪ್ರೀತನಾಗುತ್ತಾನೆ. ಸುಬ್ರಹ್ಮಣ್ಯ ಅನ್ನದಾನ ಪ್ರಿಯ, ಶಿವ ಅಭಿಷೇಕ ಪ್ರಿಯ, ವಿಷ್ಣು ಅಲಂಕಾರ ಪ್ರಿಯ, ಸೂರ್ಯದೇವರು ನಮಸ್ಕಾರ ಪ್ರಿಯ. ಹಾಗೆ ಜಗನ್ಮಾತೆ ಅವಳು ಸ್ತೋತ್ರ ಪ್ರಿಯಳು. ಅವಳನ್ನು ಸ್ತುತಿ ಮಾಡಿ ಅರ್ಚನೆ ಮಾಡಿದರೆ ಅವಳು ಬಹಳ ಸಂತೋಷ ಪಡ್ತಾಳೆ.
ಇವತ್ತು ಬೆಳಿಗ್ಗೆ ಅಮ್ಮನಿಗೆ ಅತ್ಯಂತ ಇಷ್ಟವಾದಂತಹ ತನ್ನ ಸಾನ್ನಿಧ್ಯ ವೃದ್ಧಿ ಮಾಡಲಿಕ್ಕೆ ಅಲ್ಲಿ ಚಂಡಿಕಾಯಾಗದಲ್ಲಿ ದುರ್ಗಾ ಸಪ್ತಶತಿಯಲ್ಲೇ ಹೇಳ್ತಾರೆ, ಮಮ ಸನ್ನಿಧಿ ಕಾರಕೋ ಅಂತ. ಹಾಗಾಗಿ ನನ್ನ ಸನ್ನಿಧಿಯನ್ನು ವೃದ್ಧಿ ಮಾಡುವಂತಹ ಕಾರ್ಯ ಇದು ಅಂತ ಅಮ್ಮನೇ ಹೇಳಿದ್ದಾರೆ. ಅಂತಹ ಚಂಡಿಕಾಯಾಗ ಇಲ್ಲಿ ನಡೆದಿದೆ. ಹಾಗಾಗಿ ಅಮ್ಮ ಸಾನ್ನಿಧ್ಯವನ್ನು ವೃದ್ಧಿ ಮಾಡಿಕೊಳ್ತಾರೆ. ಈಗಲೇ ಮಂಜುನಾಥರು ಹೇಳಿದರು, ಈ ದಿವಸ ನಮಗಿಲ್ಲಿ ಆಗಮಿಸಲಿಕ್ಕೆ ಸ್ವಲ್ಪ ಬೇರೆ ಕಾರ್ಯ ಇತ್ತು ಅಂತ. ಎರಡು ಕಾರಣದಲ್ಲಿ ನಾವು ಇಲ್ಲಿ ಬರಲಿಕ್ಕೆ ಸಾಧ್ಯವಾಯಿತು. ಒಂದು, ಚೌಡೇಶ್ವರಿಯಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು, ಎರಡನೇದು ನಮ್ಮ ಗುರುದೇವರು ಇಲ್ಲಿಗೆ ಬಂದಿದ್ದಾರೆ, ಭಕ್ತರನ್ನು ಅನುಗ್ರಹಿಸಿದ್ದಾರೆ ಅಂದರೆ ಈ ಮಣ್ಣಿಗೂ ನಮಗೊಂದು ಸಂಬಂಧ ಬಂತು. ಹಾಗಾಗಿ ದುರ್ಗಾ ಸಪ್ತಶತಿಯಲ್ಲಿ ಏಕಾದಶ ಅಧ್ಯಾಯದಲ್ಲಿ ನಾರಾಯಣ ಸ್ತುತಿ ಅಂತ ಬರ್ತದೆ. ಅದರಲ್ಲಿ ದೇವರನ್ನ ಸ್ತುತಿ ಮಾಡಿದ ನಂತರ ಜಗನ್ಮಾತೆಯೇ ಆ ದೇವತೆಗಳಿಗೆ ಹೇಳ್ತಾರೆ, ತನ್ನನ್ನು ಪರಿಚಯ ಮಾಡಿಕೊಳ್ತಾರೆ. ನಾವೆಲ್ಲ ಸರಿಯಾಗಿ ಕೇಳ್ಕೊಳ್ಬೇಕು. ಏನು? ವರದಾಹಂ ಸುರಗಣಾಂ ವರಮ್ಯಂ ಮನಸೇಚ್ಛತ ತಂ ರಣಧ್ವಂ ಪ್ರಯಚ್ಛಾಮಿ ಜಗತಾಮುಪಕಾರಕಂ ಅಂತ. ನಾನು ವರವನ್ನು ಅನುಗ್ರಹಿಸುವವಳು, ವರದ ನಾನು, ನೀವು ಲೋಕದ ಉಪಕಾರಕ್ಕಾಗಿ ಏನನ್ನಾದರೂ ಕೇಳಿ ಅಂತ. ದೇವರು ಹೇಳಿದ, ಅಮ್ಮ ಹೇಳಿದ ವಾಕ್ಯ ಏನು? ಲೋಕದ ಉಪಕಾರಕ್ಕಾಗಿ ಏನಾದರೂ ಕೇಳಿ ಅಂತ. ಹಾಗೆ ಎಲ್ಲರ ಹೃದಯದಲ್ಲಿ ಭಕ್ತಿ ಭಾವನೆ ಜಾಗೃತಿ ಮಾಡುವುದು, ಎಲ್ಲರಿಗೂ ಸದ್ವಿಚಾರವನ್ನು ಕೊಡುವುದು, ಎಲ್ಲರಿಗೂ ಒಳ್ಳೆಯ ವಿಚಾರವನ್ನು ಕೇಳುವಂತೆ ಮಾಡುವುದು, ಅದು ಲೋಕದ ಉಪಕಾರದ ಕಾರ್ಯ. ಹಾಗಾಗಿ ಇಲ್ಲಿನ ತಾಯಿ ವರದೆ ಅಲ್ಲವೇ, ಅವಳು ಇಷ್ಟಾರ್ಥವನ್ನು ಸಿದ್ಧಿಸ್ತಾಳೆ. ನಾವು ವಿಪರೀತ ಸೆಕೆ ಆದಾಗ ಏನು ಪ್ರಕೃತಿಯಲ್ಲಿ ಗಾಳಿ ಇಲ್ಲ ಅಂದರೆ ನಾವು ಉಸಿರಾಡಲಿಕ್ಕೆ ಸಾಧ್ಯ ಇಲ್ಲ, ಉಸಿರು ಕಟ್ಟಬಹುದು. ಗಾಳಿ ಇದೆ, ನಾವು ಧಾರಾಳ ಉಸಿರಾಡ್ತೇವೆ. ಆದರೆ ವಿಪರೀತ ಸೆಕೆ ಆದಾಗ ನಾವು ಯಾಕೆ ಬೀಸಣಿಗೆ ಬೀಸ್ತೇವೆ? ನಾವು ಯಾಕೆ ಫ್ಯಾನನ್ನು ಸ್ವಿಚ್ ಹಾಕಿ ಚಾಲು ಮಾಡ್ತೇವೆ? ಅದರ ಗಾಳಿ ಹೆಚ್ಚು ಪಡ್ಕೊಳ್ತೇವಲ್ಲ. ಅಂದರೆ ಗಾಳಿ ಇದ್ದರೂ ಅದು ಹೆಚ್ಚು ನಮಗೆ ಉಪಯೋಗ ಆಗಬೇಕು, ನಮಗೆ ಬಳಕೆ ಆಗಬೇಕು, ಹೆಚ್ಚು ಬೇಕು ಅಂದರೆ ಬೀಸಣಿಗೆಯನ್ನು, ಫ್ಯಾನನ್ನು ನಾವು ಉಪಯೋಗಿಸ್ತೇವೆ. ಅದೇ ರೀತಿಯಲ್ಲಿ ದೇವರು ಎಲ್ಲ ಕಡೆ ಇದ್ದಾರೆ, ದೇವರಿಲ್ಲದ ಸ್ಥಳವಿಲ್ಲ. ಹಾಗಿದ್ದರೂ ದೇವರನ್ನು ಹೆಚ್ಚು ನಮಗೆ ಅನುಭವಿಸಬೇಕು, ಹೆಚ್ಚು ದೇವರ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂತಾದರೆ ಇಂತಹ ದೇವತಾ ಸಾನ್ನಿಧ್ಯಗಳು ಬೇಕು. ಹೇಗೆ ನಾವು ಫ್ಯಾನನ್ನು ಬಳಸಿಕೊಂಡು ಗಾಳಿಯನ್ನು ಹೆಚ್ಚು ಉಪಯೋಗಿಸ್ತೇವೋ ಅದೇ ರೀತಿಯಲ್ಲಿ ಇಂತಹ ದೇವರ ಸಾನ್ನಿಧ್ಯವನ್ನು ಬಳಸಿಕೊಂಡು ಭಕ್ತಿಯನ್ನು ಹೆಚ್ಚು ಮಾಡಿ ಆ ಮೂಲಕ ದೇವರ ಅನುಗ್ರಹವನ್ನು ವಿಶೇಷವಾಗಿ ಪಡ್ಕೊಳ್ತೇವೆ. ಹಾಗಾಗಿ ಇಂತಹ ಸಾನ್ನಿಧ್ಯಗಳು ಬೆಳಗುವುದಂದರೆ ನಮ್ಮೆಲ್ಲರ ಅಂತರಂಗ ಬೆಳಗುವಂತೆ. ಯಾರ ಹೃದಯದಲ್ಲಿ ಭಕ್ತಿ ಭಾವನೆ ಇದೆಯೋ ಅವರಿಗೆ ಕಷ್ಟ ಬಂದರೂ ಸೋಲು ಬರುವುದಿಲ್ಲ. ಹಾಗಾಗಿ ನಮ್ಮ ಬದುಕಿನಲ್ಲಿ ಏನೇ ಕಷ್ಟ ಬರಲಿ ನಾವು ಧೃತಿಗೆಡಲಿಕ್ಕಿಲ್ಲ, ಧೈರ್ಯಗೆಡಲಿಕ್ಕಿಲ್ಲ. ಯಾಕೆಂದರೆ ನಮ್ಮ ಜೊತೆಗೆ ವರವನ್ನು ಅನುಗ್ರಹಿಸುವ ಅಮ್ಮ ಇದ್ದಾಳೆ ಅಂತ. ಅಮ್ಮನ ವಿಶೇಷ ಏನು?
ಒಂದು ತಾಯಿ ಒಂದು ಮಗುವಿಗೆ ತುಂಡು ಕಲ್ಲು ಸಕ್ಕರೆಯನ್ನು ಕೊಡ್ತಾಳೆ. ಅಮ್ಮ ಕೊಟ್ಟದ್ದು ಮಗುವಿಗೆ ಕಲ್ಲು ಸಕ್ಕರೆ. ಆ ಕಲ್ಲು ಸಕ್ಕರೆಯನ್ನು ಮಗು ಅತ್ಯಂತ ಇಷ್ಟದಿಂದ ಸೇವಿಸ್ತಾ ಉಂಟು. ಆ ಸಮಯದಲ್ಲಿ ಎಲ್ಲಾದರೂ ಅಮ್ಮ ಮಗುವಿನ ಮುಂದೆ ಹೀಗೆ ಕೈ ಚಾಚಿದಾಗ ಮಗು ಹೀಗೆ ಮಾಡಿದರೆ ಏನು ಮಾಡ್ತದೆ? ಅಮ್ಮನಿಗೆ ಒಂಥರ ಸಂಕಟ ಆಗ್ತದೆ, ಕೋಪ ಬರುವುದಿಲ್ಲ, ಬೇಸರ ಆಗುವುದಿಲ್ಲ. ತನ್ನ ಮಗು ಅಷ್ಟಕ್ಕೆ ಮಗುವನ್ನು ನೋಡಿ ಅಲ್ಲಿಗೆ ಸಮಾಧಾನ ಪಟ್ಟುಕೊಳ್ತಾಳೆ. ಆದರೆ ಎಲ್ಲಾದರೂ ತನ್ನ ಬಾಯಿಯೊಳಗೆ ಚೀಪ್ತಾ ಇರುವಂತಹ ಕಲ್ಲು ಸಕ್ಕರೆಯನ್ನು ಕೇಳಿದ ಕೈಗೆ ಮಗು ಎಲ್ಲಾದರೂ ಇಟ್ಟರೆ ಅಮ್ಮನಿಗೆ ಏನಾಗ್ತದೆ? ನೀವೆಲ್ಲ ತಾಯಿಂದಿರೇ ಹೆಚ್ಚು ಜನ ಇದ್ದೀರಿ, ನಿಮ್ಗೆ ಗೊತ್ತಿದೆ. ನಿಮ್ಮ ಮಗು ನೀವೇ ಕೊಟ್ಟ ಕಲ್ಲು ಸಕ್ಕರೆಯನ್ನು ನೀವು ಸುಮ್ಮನೆ ಕೈ ಚಾಚುದು, ನಿಮ್ಗೆ ಅಗತ್ಯ ಇಲ್ಲ, ನಿಮ್ಮ ಡಬ್ಬದಲ್ಲಿ ಬೇಕಾದಷ್ಟು ಇದೆ. ಆದರೆ ಮಗುವಿನ ಕೈಯಲ್ಲಿ ಅದನ್ನು ಮತ್ತೆ ಪಡ್ಕೊಂಡಾಗ ಅಮ್ಮನಿಗೆ ವಾತ್ಸಲ್ಯ ಉಕ್ಕಿ ಹರಿಯುತ್ತದೆ. ಅಮ್ಮ ಏನು ಮಾಡ್ತಾಳೆ? ಮೊದಲು ಮಗುವಿನ ಕೈಗಿಟ್ಟರೆ ಈಗ ವಾತ್ಸಲ್ಯದಿಂದ ಮಗುವನ್ನು ಬಾಚಿ ತಬ್ಬಿ ಮುದ್ದಿಸಿ ಮಗುವಿನ ಬಾಯಿಯೊಳಗೆ ಕಲ್ಲು ಸಕ್ಕರೆಯನ್ನು ಹಾಕ್ತಾರೆ. ದೇವರು ಹಾಗೆ, ಜಗನ್ಮಾತೆ ಹಾಗೆ, ಜಗತ್ತಿನ ತಾಯಿ, ಜಗತ್ತಿಗೆ ಬೇಕಾದೆಲ್ಲವನ್ನು ಅವಳು ಅನುಗ್ರಹಿಸ್ತಾಳೆ. ಯಾರು ಜಗತ್ತಿನ ಜಗನ್ಮಾತೆ ಏನು ಕೊಡ್ತಾಳೆ ಅದನ್ನು ಅಮ್ಮ ಕೇಳ್ತಾ ಇದ್ದಾಳೆ ಅಂತ ತಿಳ್ಕೊಂಡು ಅದನ್ನು ಅಮ್ಮನ ಕೈಗಿಡುವಂತಹ ಮನಸ್ಸು ಮಾಡ್ತಾರೋ ಅಂಥವರ ಮೇಲೆ ಅಮ್ಮನಿಗೆ ವಾತ್ಸಲ್ಯ ಹೆಚ್ಚಾಗುತ್ತದೆ. ದೇವರು ಕೊಟ್ಟದ್ದನ್ನು ದೇವರಿಗೆ ಕೊಟ್ಟು ದೇವರ ವಾತ್ಸಲ್ಯವನ್ನು ಹೆಚ್ಚು ಪಡ್ಕೊಳ್ಳುವ ಹಾಗೆ ನಾವು ಬದುಕಬೇಕು. ದೇವರಿಗೆ ಕೊಟ್ಟಷ್ಟು ನಮಗೆ ಹೆಚ್ಚು ಬರ್ತದೆ. ಹಾಗಾಗಿ ಅಂತಹ ದೇವರ ಅನುಗ್ರಹ ಪಡ್ಕೊಳ್ಳುವಂತಹ ನಿಮ್ಮ ಬದುಕಿನಲ್ಲಿ ಸಂಪಾದಿಸಿದಂತಹ ಸಂಪಾದನೆಯ ಭಾಗವನ್ನು ದೇವರಿಗೆ ಸಮರ್ಪಿಸುವ ಮೂಲಕ ಇಲ್ಲಿ ಅಭಿವೃದ್ಧಿ ಕಾರ್ಯ ಮಾಡಿದ್ದೀರಿ, ಒಳ್ಳೆಯ ಯಾಗ ಯಜ್ಞಗಳನ್ನು ಮಾಡಿದ್ದೀರಿ, ದೇವತಾ ಸತ್ಕರ್ಮವನ್ನು ಭಜನೆಯನ್ನು ಮಾಡ್ತಾ ಇದ್ದೀರಿ. ಅಂತಹ ಒಳ್ಳೆ ಕಾರ್ಯ ಮಾಡುವಂತಹ ನಿಮಗೆ ಅಮ್ಮನ ಅನುಗ್ರಹ ಆಗುವುದಕ್ಕೆ ಸಂಶಯವೇ ಇಲ್ಲ. ಯಾವುದೇ ರೀತಿಯ ದೇವರಿಗೆ ದುರ್ಗೆ ಅಂತಲೇ ಕರೀತಾರೆ. ನಾವು ದೇವರ ಅನುಗ್ರಹದ ಕೋಟೆ ಒಳಗೆ ಇದ್ದೇವೆ, ಹಾಗಾಗಿ ನಾವು ಭಯಭೀತರಾಗುವ ಅವಶ್ಯಕತೆ ಇರುವುದಿಲ್ಲ. ಅಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡಿದ ನಿಮಗೆಲ್ಲರಿಗೂ ಶ್ರೇಯಸ್ಸನ್ನು ಅನುಗ್ರಹಿಸಲಿ. ನಿಮ್ಮೆಲ್ಲರ ಬದುಕು ಹಸನಾಗಲಿ. ಎಲ್ಲರ ಹೃದಯದಲ್ಲಿಯೂ ಭಕ್ತಿ ಭಾವನೆ ಜಾಗೃತಿಯಾಗಿ ದೇವರನ್ನು ಯಾವಾಗಲೂ ಸ್ಮರಣೆ ಮಾಡಬೇಕು. ನಾವು ಟ್ಯಾಕ್ಸ್ ಕಟ್ಟಿದರೆ ನಮ್ಮ ಮನೆಯಲ್ಲಿ ನಾವು ಬಾಡಿಗೆ ಮನೆ ಬೇಕಾಗಿಲ್ಲ, ನಮ್ಮ ಸ್ವಂತ ಸಂಪಾದನೆಯಲ್ಲಿ ಕಟ್ಟಿದ ಕಟ್ಟಡ ಆದರೂ ನಾವು ಟ್ಯಾಕ್ಸ್ ಕಟ್ಟಲೇಬೇಕು. ಟ್ಯಾಕ್ಸ್ ಕಟ್ಟಿಲ್ಲ ಅಂದರೆ ಕಾನೂನು ನಮ್ಮನ್ನು ಪ್ರಶ್ನೆ ಮಾಡ್ತದೆ. ಅದೇ ರೀತಿಯಲ್ಲಿ ದೇವರು ನಮಗೆಲ್ಲವನ್ನು ಕೊಟ್ಟಿದ್ದಾನೆ, ಉಸಿರಾಡುವ ಗಾಳಿ ಕೊಟ್ಟಿದ್ದಾನೆ, ಯಾವ ಟ್ಯಾಕ್ಸ್ ನಾವು ಕೊಡ್ತೇವೆ? ಕುಡಿಯುವ ನೀರನ್ನು ಕೊಟ್ಟಿದ್ದಾನೆ, ಯಾವ ಟ್ಯಾಕ್ಸ್ ನಾವು ಕೊಡ್ತೇವೆ? ಎಲ್ಲಾದರೂ ನಲ್ಲಿ ನೀರು ಕನೆಕ್ಷನ್ ಮಾಡಿದರೆ ತಿಂಗಳಿಗೆ ಇಷ್ಟೊಂದು ಹಣ ಕಟ್ಟಬೇಕು, ಕರೆಂಟ್ ಕನೆಕ್ಷನ್ ಕೊಟ್ಟರೆ ತಿಂಗಳಿಗೆ ಇಷ್ಟೊಂದು ಬಿಲ್ ಕಟ್ಟಬೇಕು, ಸ್ವಲ್ಪ ಯೂನಿಟ್ ಹೆಚ್ಚಾದರೆ ಅದರ ಸ್ಟೇಜ್ ಎಲ್ಲ ಹೆಚ್ಚಾಗಿ ನಿಮಗೆ ಹಣ ಬಿಲ್ಲೆಲ್ಲ ಹೆಚ್ಚು ಬರ್ತದೆ. ಆದರೆ ಜಗತ್ತನ್ನೇ ಬೆಳಗುವ ಇಷ್ಟೊಂದು ಸೂರ್ಯಪ್ರಕಾಶ ದೇವರು ಕೊಟ್ಟಿದ್ದಾರೆ, ಇಷ್ಟೊಂದು ನೀರನ್ನು ಕೊಟ್ಟಿದ್ದಾರೆ, ಉಸಿರಾಡುವ ಗಾಳಿಯನ್ನು, ಓಡಾಡುವ ಭೂಮಿಯನ್ನು, ಇಷ್ಟೊಂದು ಆಹಾರವನ್ನೆಲ್ಲ ದೇವರು ವೃಕ್ಷಗಳ ಮೂಲಕ ಬಳ್ಳಿಗಳ ಮೂಲಕ ಎಲ್ಲ ಕೊಟ್ಟಿದ್ದಾನೆ.
ಅಂಥದ್ದೆಲ್ಲ ಕೊಟ್ಟ ಭಗವಂತನಿಗೆ ಏನು ಕೊಟ್ಟಿದ್ದೇವೆ ನಾವು? ಇಷ್ಟು ಮಾತ್ರ ಕೊಟ್ಟದ್ದ? ನೋಡಿ, ನಮ್ಮ ಹೊರಗೆ ಇದೆಲ್ಲ ಮಾಡಿದರೆ ನಮ್ಮ ಒಳಗಿದ್ದುಕೊಂಡು ದೇವರೆಷ್ಟು ಚೆನ್ನಾಗಿ ನಡೆಸ್ತಾರೆ. ನಾವೆಲ್ಲಾದರೂ ನಿದ್ರೆ ಮಾಡುವಾಗ ಉಸಿರಾಡಲಿಕ್ಕೆ ನಾವು ಮರಿತೇವ? ಅಥವಾ ನಾವು ಉಸಿರಾಡಲಿಕ್ಕೆ ಮರೆತೋಗಿ ಮಾರನೇ ದಿವಸ ನಾವು ಹೇಳಲಿಲ್ಲ ಅಂತ ಆಗ್ತೇವ? ದೇವರೊಳಗಿದ್ದುಕೊಂಡು ಉಸಿರಾಡುವಂತೆ ಮಾಡ್ತಾನೆ, ಮಾರನೇ ದಿವಸ ಏಳುವಂತೆ ಮಾಡ್ತಾನೆ, ಕೈಕಾಲುಗೆ ಬಲ ಕೊಡುವವನು ದೇವರೇ. ಅಂತಹ ದೇವರನ್ನು ನಾವು ಎಷ್ಟು ಸಂತೋಷಪಡಿಸಿದ್ರೂ ಕಡಿಮೆ. ಹಾಗಾಗಿ ಆ ದೇವರಿಗೆ ನಾವು ತುಂಬ ಋಣ ಹೊತ್ತಿದ್ದೇವೆ. ಆ ಋಣವನ್ನು ಮುಗಿಸಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಎಲ್ಲವೂ ದೇವರದೇ. ದೇವರದನ್ನು ದೇವರಿಗೆ ಕೊಟ್ಟು ಋಣ ಮುಗಿಸುವುದು ಹೇಗೆ? ಆದರೆ ನಮ್ಮ ಹಿರಿಯರು ನಮಗೆ ಹೇಳಿಕೊಟ್ಟಿದ್ದಾರೆ. ಅಂತಹ ದೇವಋಣದಿಂದ ಮುಕ್ತರಾಗಬೇಕಾದರೆ ನಾವು ಎರಡು ದಾರಿಯನ್ನು ಅನುಸರಿಸಬೇಕು. ಒಂದು ಭಕ್ತಿಯ ಮಾರ್ಗ, ಇನ್ನೊಂದು ಚಾರಿತ್ರ್ಯವಂತರಾಗಿ ಬದುಕುವುದು, ಸುಸಂಸ್ಕೃತರಾಗಿ ಬದುಕುವಂಥದ್ದು, ಒಳ್ಳೆಯವರಾಗಿ ಬದುಕುವುದು. ಅಂತಹ ಒಳ್ಳೆಯ ದಾರಿಯನ್ನು ನಾವು ಆಯ್ಕೆ ಮಾಡುವ ಮೂಲಕ ಒಂದು ಭಗವಂತನ ಭಕ್ತಿ, ಇನ್ನೊಂದು ಒಳ್ಳೆಯ ನಡವಳಿಕೆಯಿಂದ ನಾವು ಬದುಕಿ ಇಡೀ ಜನಗಳ ಸಂತೋಷಕ್ಕೆ ಕಾರಣ ಆಗುವಂಥ ರೀತಿಯಲ್ಲಿ ನಾವು ಬದುಕನ್ನು ಕಟ್ಟಿ ಬೆಳೆಸಬೇಕು. ಈ ನಿಟ್ಟಿನಲ್ಲಿ ದೇವತಾ ಸೇವೆಯನ್ನು ಮಾಡಿದರೆ ನಮಗೆ ಮನಃಶಾಂತಿಯ ಜೊತೆಗೆ ನಮ್ಮ ಸಂಕಲ್ಪ ಈಡೇರ್ತದೆ. ಅಂತಹ ಒಳ್ಳೆಯ ಕೆಲಸವನ್ನು ಮಾಡುವ ದೊಡ್ಡ ಒಂದು ಪ್ರದೇಶ ಮಾನ್ಯ ಎಂಬುದು ಹೆಸರಿಗೆ ಅನ್ವರ್ಥವಾಗಿ ಸರ್ವಮಾನ್ಯವಾಗಿ ಬೆಳೆಯುತ್ತಾ ಉಂಟು. ಇಲ್ಲಿ ಒಂದು ಕಡೆಯಿಂದ ವೆಂಕಟರಮಣ ದೇವರಾದರೆ, ಸ್ವಲ್ಪ ಆ ಕಡೆ ಹೋದರೆ ವಿಷ್ಣು ದೇವರಿದ್ದಾರೆ. ಹಾಗೆ ಎಲ್ಲ ಬೇರೆ ಬೇರೆ ಇಲ್ಲಿ ವಿಷ್ಣುಮೂರ್ತಿಯ ಕಾರ್ಯವೂ ಆಗುತ್ತಾ ಇದೆ. ಹಾಗೆ ಇಂತಹ ವಿಶೇಷವಾದ ಜಾಗ ನಿಜವಾಗಿ ಮಾನ್ಯ ಎಂಬುದು ಸರ್ವಮಾನ್ಯ. ಹಾಗಾಗಿ ನೀವೆಲ್ಲರೂ ಪುಣ್ಯಾತ್ಮರಿದ್ದೀರಿ. ಒಂದು ಒಳ್ಳೆಯ ಪ್ರದೇಶದಲ್ಲಿ ದೇವತಾ ಸತ್ಕರ್ಮದಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ದೇವರ ಪ್ರೀತಿಗೆ ಪಾತ್ರರಾಗುವಂತಹ ಇನ್ನಷ್ಟು ಅವಕಾಶ ನಿಮಗೆಲ್ಲರಿಗೂ ಪ್ರಾಪ್ತಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಕೃಷ್ಣ ಅರ್ಪಣಮಸ್ತು.